ನಮಸ್ಕಾರ, ನನ್ನ ಹೆಸರು ರತ್ನಾಕರ್ ಎಸ್ ಒಡಂಕಲ್, ಬದಿಯಡ್ಕ ಸಮೀಪದ ಒಡಂಕಲ್ ನನ್ನ ಮನೆ. ನಾವು ಕಳೆದ ಮೂರು ವರ್ಷಗಳಿಂದ ಹೋಮ್ ಮೇಡ್ ಪ್ರಾಡಕ್ಟ್ ಕೇಕ್ ಮಾಡುವಂತಹ ಒಂದು ಉದ್ದಿಮೆಯನ್ನು ಆರಂಭಿಸಿದ್ದೇವೆ. ಎಲ್ಲ ಥರದ cake, red velvet, white forest, black forest, ಹಾಗೆ ಸುಮಾರು ನಲವತ್ತು ನಲವತ್ತೈದು ಥರದ ಕೇಕನ್ನು ನಾವು ನಮ್ಮ ಮನೆಯಲ್ಲಿ ಪ್ರೊಡಕ್ಟ್ ಮಾಡಿ ಈಗ ನಾವು ಮಾರ್ಕೆಟ್ ಮಾಡ್ತಾ ಇದ್ದೇವೆ. ನಮ್ಮ ಕಳೆದ ಮೂರು ವರ್ಷದಲ್ಲಿ ನಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಇವತ್ತು ನಾವು ಆ, ಮುಳ್ಳೇರಿ ಟ್ರೇಡ್ ಫೆಸ್ಟ್ನಲ್ಲಿ ನಮ್ಮ ಒಂದು ಕೌಂಟರನ್ನು ಕೂಡ ಹಾಕಿದ್ದೇವೆ. ಜನರ ಒಳ್ಳೆ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇದೆ. ಎಲ್ಲ ಡಾಲ್ ಕೇಕ್ ಮತ್ತೆ ಯಾವುದೇ ಕೇಕ್, ಯಾವ ಡಿಸೈನ್ ಬೇಕಿದ್ರು ನಮ್ಮ ಮಾಡಿಕೊಡ್ತೇವೆ. ನೀವು ಕಳಿಸಿಕೊಟ್ಟ ಡಿಸೈನ್ ಕೂಡ ನಾವು ಮಾಡಿಕೊಡ್ತೇವೆ. ಅದೇ ರೀತಿಯಲ್ಲಿ ವೆಜ್ ವೆಜ್ ಕೇಕ್ ಬೇಕಾದವರಿಗೆ ವೆಜ್ ಕೇಕ್ ಮಾಡಿಕೊಡ್ತೇವೆ. ವೆಜ್ ಕೇಕ್ ನಮ್ದು ಒಳ್ಳೆ ಡಿಮಾಂಡ್ ಇದೆ. ವೆಜ್ ಕೇಕ್ ಕೂಡ ನಮ್ದು ಹೋಮ್ ಡೆಲಿವರಿ ಕೂಡ ಇದೆ. ನಿಮಗೆ ಬೇಕಿದ್ರೆ ನಮ್ಮ ಫೋನ್ಗೆ ಕರೆ ಮಾಡಬಾರ್ದು ಮಾಡಬಹುದು. Nine four nine five one eight zero four five eight ಕರೆ ಮಾಡಿದ್ರೆ ನಾವು ನಿಮಗೆ ಮನೆಗೆ ಮುಟ್ಟಿಸ್ತೇವೆ. ಇದೇ ನಂಬರಿಗೆ ವಾಟ್ಸಪ್ ಕೂಡ ನನ್ನ ಇದೇ ನಂಬರಲ್ಲಿದೆ. ವಾಟ್ಸಪ್ ಮಾಡಿದ್ರೆ ಕೂಡ ನಾವು ನಿಮಗೆ ಪ್ರತಿಕ್ರಿಯೆ ನೀಡ್ತೇವೆ. ರೆಡ್ ವೆಲ್ವೆಟಾ?
ಹಾ, ಇದಾವಲೆ ಅದು നല്ല ಟೇಸ್ಟ್. ಅದು ಟೇಸ್ಟ್ ಉಂಟು.
ಏದು ಬೇಡ?
ಅದು ಮതി, ಅದು ಮತಿ.
ಇದಾವ ಇದು ವೈಟ್ ಫಾರೆಸ್ಟ್, ಅದನ್ನೇ ಬೇಡ. ಓಕೆ.
ಇದು.
ಪ್ರಭವ ಪ್ರಭ ಕಲಿತ ವಿಭವ ಸುಖ ಚಲಿತ ವಿಭುತ ಸಂಸ್ತುತ್ಯ ಭೂಮಿಕಾ.